ಕೆಂಪೇಗೌಡರ ಜಯಂತಿಗೆ ಮಾತ್ರ ನನ್ನ ಪತ್ರಿಕಾಗೋಷ್ಠಿಯನ್ನು ಸೀಮಿತ ಮಾಡ್ತಾ ಇದ್ದೀನಿ. ರಾಜಕಾರಣವನ್ನು ಮುಂದಿನ 6 ತಿಂಗಳು ಮಾತನಾಡುವುದಿಲ್ಲ.
ಇದು ರಾಜಕಾರಣ ಅಲ್ಲ ಸರ್, ಜನರ ಅಗತ್ಯತೆ ಒತ್ತಡದ ಬಗ್ಗೆ ಮಾತಾಡ್ತಾರೆ.
ನಾವು ಈಗ ಕೆಂಪೇಗೌಡ ಜಯಂತಿಯ ವಿಚಾರವಾಗಿ ಮಾತಾಡ್ತಾ ಇದ್ದೀವಿ, ಅದಕ್ಕೆ ಸೀಮಿತಗೊಳಿಸ್ತೀನಿ.
ಸರ್, ರಿಸಲ್ಟ್ ನಿಮಗೆ ಬೇಸರ ತರಿಸಿದೆ ಹಾಗಾದ್ರೆ?
ಕೆಂಪೇಗೌಡ ಜಯಂತಿ ಆಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ನೀವೆಲ್ಲ ಬನ್ನಿ.
ಕಾಂಗ್ರೆಸ್ಸಿಗರಿಗೆ.
ಕೆಂಪೇಗೌಡ ಜಯಂತಿ ವಿಚಾರವಾಗಿ ಎಷ್ಟು ಕ್ವಶನ್ ಕೇಳಿದ್ರು ಉತ್ತರವನ್ನು ಕೊಡ್ತೇನೆ.
ಸರ್, ಹಂಗಂದ್ರೆ ಮಂಡ್ಯದಲ್ಲಿ ಒಕ್ಕಲಿಗರು ಕೈ ಹಿಡಿಲಿಲ್ಲ ಅನ್ನೋ ಅಸಮಾಧಾನ ಇದೆ ಸರ್.
ಕೆಂಪೇಗೌಡ ಜಯಂತಿ ಒಕ್ಕಲಿಗರ ಅಸ್ಮೀಯತೆ, ಕೆಂಪೇಗೌಡ ಜಯಂತಿಯಲ್ಲಿ ಒಕ್ಕಲಿಗರು ತುಂಬ ಜನ ಸೇರಬೇಕು ಅನ್ನೋದು ನಮ್ಮ ಆಶಯ.
6 ತಿಂಗಳಾದ್ಮೇಲೆ ಮಾತಾಡ್ತೀರಾ ಸರ್ ರಾಜಕಾರಣನ?
ಒಕ್ಕಲಿಗರ ಅಭಿವೃದ್ಧಿ ನಿಗಮಕ್ಕೆ ಬಿಜೆಪಿ ಗೌರ್ಮೆಂಟ್ ಇರುವಾಗ 500 ಕೋಟಿ
ಸರ್ ಸರ್ 6 ತಿಂಗಳಾದ್ಮೇಲೆ ರಾಜಕಾರಣ ಮಾತಾಡ್ತೀರಾ?
100% ಮಾತಾಡ್ತೀವಿ.
6 ತಿಂಗಳಾಗ್ಬೇಕಾಗತ್ತೆ.
ಸರ್, ಒಕ್ಕಲಿಗರ ಅಭಿವೃದ್ಧಿ ನಿಗಮ
ಈಗ ಒಂದು ತಿಂಗಳು ಮುಗಿದಿದೆ, ಇನ್ನು 5 ತಿಂಗಳು.
ಸರ್, ಒಕ್ಕಲಿಗರ ಅಭಿವೃದ್ಧಿ ನಿಗಮಕ್ಕೆ ಹಿಂದೆ 500 ಕೋಟಿ ಇದು ಮಾಡ್ತೀವಿ ಅಂತ ಹೇಳಿದ್ರು. ಈ ಬಾರಿ ಏನೋ ಇದು ಮಾಡ್ತೀರಾ ಅಂತ ಹೇಳಿ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ.
ಈ ದೇವರಾಜ ಅರಸು ನಿಗಮ ಥರನೇ ಒಕ್ಕಲಿಗರ ನಿಗಮನು, ಅದರಲ್ಲಿ ಏನು ಹೊಸ ಕಾರ್ಯಕ್ರಮವನ್ನು ನಾನು ಹಿಂದೆ ಒಕ್ಕಲಿಗರ ಸಂಘದ ಅಧ್ಯಕ್ಷಗಳು ಯಾರ ಅಲ್ಲ ಏನದ ಬೋರ್ಡ್ ಅಧ್ಯಕ್ಷಗಳಾಗಿದ್ದವ್ರನ್ನೆಲ್ಲ ಕೇಳಿದ್ದೀನಿ. ಆಯ್ಕೆ ಮಾಡ್ಬೋದು ಅಷ್ಟೇ, ಅದಕ್ಕಿರೋ ಪವರಲ್ಲಿ ಎಲ್ಲ ಬೋರ್ಡ್ಗಳು ಅದೇ ರೀತಿ.
ಸರ್, ಕುಮಾರಸ್ವಾಮಿ ಅವ್ರಿಗೆ ಆಹ್ವಾನ ಕೊಟ್ಟಿದ್ದೀರಾ ಸರ್?
ಜಿಲ್ಲಾಡಳಿತ ಕೊಟ್ಟಿದೆ ಇನ್ವಿಟೇಷನ್.
ಬೆಳಗ್ಗೆ ಖುದ್ದು ನಾನೇ ಫೋನ್ ಮಾಡಿದ್ದೆ, ಅವರ PA Raghu ಅವರು ಎತ್ಕೊಂಡಿದ್ರು, ಬರಬೇಕು ಈ ಕಾರ್ಯಕ್ರಮಕ್ಕೆ ಅಂತ ನಾನು ಅಧ್ಯಕ್ಷನಾಗಿ ನಾನು ಕರೆದಿದ್ದೀನಿ. ಅವರು ಇಲ್ಲ, ನನಗೆ ಮೀಟಿಂಗ್ಗಳಿದೆ, ಬರೋದಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಒಕ್ಕಲಿಗ ಸಂಘದ ಅಧ್ಯಕ್ಷ ಸದಸ್ಯರುಗಳು ಕುಮಾರಸ್ವಾಮಿ ಅವ್ರನ್ನ ಮತ್ತೆ ದೇವೇಗೌಡರ ಆಹ್ವಾನ ಹೇಗೆ?
ಜಿಲ್ಲೆಯ ಒಕ್ಕಲಿಗರ ಕೆಂಪೇಗೌಡರ ಉತ್ಸವಕ್ಕೆ ಅವರನ್ನು ಘನ ಉಪಸ್ಥಿತಿಯಾಗಿ ಮೇಲ್ಗಡೆ ದೊಡ್ಡದಾಗಿ ಹೆಸರು ಹಾಕಿದ್ದೀವಿ. ಇಷ್ಟಕ್ಕೆ ಮಾತ್ರ ನನ್ನ ಮಿತಿ, ಜಿಲ್ಲೆ ಮಾತ್ರ ಮಿತಿ ನನ್ನ ಅಧ್ಯಕ್ಷತೆಯಲ್ಲಿ ನಡೆಯೋದಕ್ಕೆ, ರಾಜ್ಯಕ್ಕೂ ನನಗೂ ಸಂಬಂಧ ಇಲ್ಲ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.